ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನಮ್ಮ ಪೂರ್ಣ ಪ್ರಮತಿ ವಿದ್ಯಾಸಂಸ್ಥೆಯವರು ನಮ್ಮ ಸನಾತನ ಹಿಂದೂ ಧರ್ಮದ ಮೌಲ್ಯಗಳ ಆಧಾರದ ಮೇಲೆ ಇವತ್ತಿಗೆ ಇವತ್ತಿನ ಆಧುನಿಕ ಯುಗಕ್ಕೂ ಬೇಕಾಗಿರುವಂತಹ ಬಹಳ ಉತ್ತಮವಾದಂಥ ಶಿಕ್ಷಣವನ್ನ ಅವರು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಪೂರ್ಣ ಪ್ರಮತಿ ಬೇರೆ ಶಾಲೆಗಳ ರೀತಿ, ಬೇರೆ ಕಮರ್ಷಿಯಲ್ ಎಜುಕೇಶನ್ ಕೊಡುವಂಥ ಶಿಕ್ಷಣ ಸಂಸ್ಥೆಗಳ ರೀತಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಆ ಕಾರಣಕ್ಕೆ ಸಹಜವಾಗಿ ಅವರು ಸಸ್ಟೈನ್ ಮಾಡಲಿಕ್ಕೆ, ಅವ್ರು ಮಾಡ್ತಾ ಇರುವಂತಹ ಒಳ್ಳೆ ಕೆಲಸಗಳಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಅವರು ಜಯಂತ ಭಿಕ್ಷಾ ಅಂತ ಹೇಳಿ, ಶಿಕ್ಷಣಕ್ಕಾಗಿ ಭಿಕ್ಷೆ ಅಂತ ಹೇಳಿ ಅವರು ಸಮಾಜದಿಂದ ಭಿಕ್ಷೆ ಕೇಳುವಂಥ, ಆ ಭಿಕ್ಷೆಯನ್ನ ಸಮಾಜದ ಮಕ್ಕಳ ಒಳ್ಳೆ ಶಿಕ್ಷಣ ಕೊಡುವಂಥ ಉದ್ದೇಶಕ್ಕೋಸ್ಕರ ಬಳಸ್ತಾ ಇದ್ದಾರೆ. ಈ ಅಭಿಯಾನದಲ್ಲಿ ನಾನು ಕೂಡ ನನ್ನ ಕೈಲಾದಷ್ಟು ಸಹಾಯವನ್ನ, ಭಿಕ್ಷೆಯನ್ನ ಪೂರ್ಣ ಪ್ರಮತಿಗೆ ನಾನು ಮಾಡಿದ್ದೀನಿ. ನೀವು ಕೂಡ ದೊಡ್ಡ ಮನಸ್ಸಿನಿಂದ ಇದಕ್ಕೆ ಸಪೋರ್ಟ್ ಮಾಡಿ. ನೂರಾರು ಜನ ಮಕ್ಕಳು ನಮ್ಮ ಮೌಲ್ಯಗಳ, ಭಾರತೀಯ ಪರಂಪರೆಯ ಮೌಲ್ಯಗಳ ಆಧಾರದ ಮೇಲೆ ಶಿಕ್ಷಣವನ್ನು ಪಡ್ಕೊಳ್ಳೋದ್ರಲ್ಲಿ ಅವರಿಗೆ ಸಹಾಯ ಆಗುತ್ತೆ. ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಗೆ ತಾವು ಅಡಿಪಾಯ ಹಾಕಿ ಸಪೋರ್ಟ್ ಮಾಡಿದಂತೆ ಆಗುತ್ತೆ. ಈ ಅಪೀಲು ಅದಕ್ಕೋಸ್ಕರ ನಾನು ಮಾಡ್ತಾ ಇರೋದು. ನಿಮ್ಮೆಲ್ಲರ ಸಹಕಾರ ಕೋರ್ತಾ ಇದ್ದೀನಿ ಪೂರ್ಣ ಮತ್ತು ಪ್ರಮತಿಯ ಪರವಾಗಿ. Thank you.